Hello friends, ಎಲ್ಲರೂ ಹೆಂಗದಿರಿ? ಆರಾಮದಿರಿಲ್ಲ? ನಾವು ಆರಾಮದೀವಿ. ಆ್ಯಂಡ್ ಇದೇನಪ್ಪ ಇದನ್ನು ತೋರ್ಸಕತ್ತಾರ ಅಂತ ಅನ್ಕೋಬೇಡ್ರಿ. ಇದು ಕೋಲಾರ ಬ್ರಿಡ್ಜ್. ನಾವು ಆ್ಯಕ್ಚುಲಿಗೆ ಟ್ರಿಪ್ ಪ್ಲ್ಯಾನ್ ಮಾಡಿ ಟ್ರಿಪ್ಪಿಗೆ ಅಂತೇಳಿ ಹೊರಟೀವಿ. ಸೊ ಬೆಳಗ್ಗೆ 6:30 ಆಗಿತ್ತು ನಾವು ಬಿಟ್ಟಾಗ. ಇದು ಕೋಲಾರ ಬ್ರಿಡ್ಜ್. ಆ್ಯಕ್ಚುಲಿ ನಾವು 4 ಡೇಸದ್ದು ಟ್ರಿಪ್ ಪ್ಲ್ಯಾನ್ ಮಾಡೀವಿ. ಸೊ ಎಲ್ಲರೂ ನಾವು ಅಕ್ಕ ತಂಗಿಯರಷ್ಟೇ ಹೊಂಟಿದ್ವಿ. ನಮ್ಮ ಅಕ್ಕ, ನಾನು, ತಂಗಿ, ಅಜ್ಜಿ, ನನ್ನ ಮಕ್ಕಳು, ಅಕ್ಕ ಮತ್ತು ಅಕ್ಕನ ಮಗಳು. ಸೊ ಇಷ್ಟೇ ಜನ ನಾವು ಟ್ರಿಪ್ಪಿಗೆ ಪ್ಲ್ಯಾನ್ ಮಾಡಿ ಹೊರಟಿದ್ದು. ಆ್ಯಂಡ್ ಈಗ ನಾವು ಧಾರವಾಡಕ್ಕೆ ಹೋಗಿ ನಮ್ಮ ಅಕ್ಕನ ಪಿಕಪ್ ಮಾಡ್ಕೋಬೇಕು.
ಸಾಕ.
प्रेमिका ने प्यार से जो भी दे दिया, तेरे वास्ते है नीलम जैसा। प्रेमिका ने प्यार से जो भी छू लिया, तेरे वास्ते है सोने जैसा। प्रेमिका को प्यार के संगीत
Pose, photo pose,
मोहिनी
photo pose.
प्यार के संगीत में
ಸೋನೋಕ,
सुरागिनी।
ಹರ್ಷರಾಣಿ, Simba, Simba, Simba.
सारे गा सानी सानी पानी सानी सा सा ग म म प म ग रे सा सानी सा।
ಹಿಂಗ್ ಮಾಡಿ, ಹಿಂಗ್ ಹಿಂಗ್ ಮಾಡಿ,
ಧಾರವಾಡಿಂತ್ರ ಸೀದಾ ನಾವು ಗಂಟೆ ಗಣಪಗೆ ಬಂದ್ವಿ. ಅಲ್ಲಿ ನಂಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಭಾಳ ರಶ್ ಇತ್ತು ಟೆಂಪಲ್, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಹಂಗಾಗಿ ಹೊರಗಿಂದ ಮಾಡೀನಿ. ನಾವು ಆ್ಯಕ್ಚುಲಿ ಇನ್ನೊಮ್ಮೆ ಇಲ್ಲಿ ಬರ್ಬೇಕು, ಒಂದು ಹರಕೆ ಐತಿ, ಹರಕೆ ತೀರ್ಸಕ್ಕಂತೇಳಿ ನಾವು ಇಲ್ಲಿ ಮತ್ತೆ ವಾಪಸ್ ಬರ್ತೀವಿ. ಇನ್ನೊಮ್ಮೆ ಬಂದಾಗ ನಾನು ಈ ಟೆಂಪಲಿಂದ ಫುಲ್ ವಿಡಿಯೋ ಡೀಟೇಲ್ಡಾಗಿ ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ ಅಂತ. ಈಗ ಅಲ್ಲಿ ಎಲ್ಲ ಆದ ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ. ನೆಕ್ಸ್ಟ್ ಇಲ್ಲಿಂದ ನಾವು ಸಿರ್ಸಿಗೆ ಹೋದ್ವಿ.
ಸಿರ್ಸಿಗೆ ಬಂದಾದಮೇಲೆ ನಮಗೆ ಗೊತ್ತಾಯ್ತು ಶಿರಸಿ ಟೆಂಪಲ್ ಕ್ಲೋಸ್ ಆಗೈತಿ ಅಂತ ಹೇಳಿ. ಅಂದ್ರೆ ಜಾತ್ರೆ ಇತ್ತು ಶಿರಸಿ ಜಾತ್ರೆ ನಿಮಗೆಲ್ಲರಿಗೂ ಗೊತ್ತಿರ್ಬೋದು. ಸೊ ಆ ಜಾತ್ರೆ ಆದಮೇಲೆ ದೇವಿನ ಗರ್ಭಗುಡಿ ಒಳಗೆ ತಂದು ಕೂಡ್ಸಂಗಿಲ್ಲಂತ, ಹೊರಗೆ ಇರ್ತಾಳಂತ.
ಇರಲ್ಲ
ಯುಗಾದಿ ಟೈಮ್ ಒಳಗೆ ದೇವಿ ಗುಡಿನ ಓಪನ್ ಮಾಡ್ತಾರೆ ಅಂತಂದು ಹೇಳಿದ್ರು.
ನಡಿ.
ಸೊ ಮತ್ತೇನು ಮಾಡೋದು ಹಂಗೆ ಅಂತಂದು ಒಳಗಡೆ ಹೋಗಿ, ಒಳಗೆ ಹೋದ್ಮೇಲೆ ಗೊತ್ತಾಯ್ತು ನಮ್ಗೆ. ಅದಾದಮೇಲೆ ಗುಡಿ ಒಳಗೆ ಅದು ರೀಸೆಂಟಾಗಿ ಜಾತ್ರೆ ಮುಗ್ದಿತ್ತು. ಸೊ ಅವರೆಲ್ಲ ಅದ್ರದ್ದು ಏನೇನು ಪ್ರಿಪೇರ್ ಮಾಡ್ಕೊಳತ್ತಿದ್ರು.
ಆಶಕ ಇಲ್ಲೇ ತಗೊಳ್ಳ ನೋಡಿ, ಸಿಗ್ತಾವಂತಲ್ಲ, ಫೋನ್ಪೇ ಮಾಡಿ.
ಹೌದು, ಆಕಿ ಬ್ರಾಹ್ಮಣರಕ್ಕಿ DM videos ಮಾಡ್ತಾಳ, ರಾಖೀಸ್ ಎಲ್ಲ ಮಾರ್ತಾಳ ಮತ್ತು ಲೈಕ್ ಸೇಲ್ಸ್ ಎಲ್ಲ ಮಾಡ್ತಾರೆ ನೋಡ್ಬನ ಧಾರವಾಡದಕ್ಕಿ.
ಹ್ಞೂ ಹ್ಞೂ ಹೌದಾ?
ಅದೆಲ್ಲ ಜಾತ್ರೆ ಆಗೈತಲ್ಲ ಈಗ. ಕೇಳೋಣ ಬ್ಯಾಡ.
ಶಿರಸಿ ಒಳಗೆ ಮಾರಿಕಂಬ ದೇವಿದ ದರ್ಶನ ಅಂತೂ ಆಗಲಿಲ್ಲ. ಅದೇನು ಮಾಡೋದು, ಹೊರಗಡೆದೇನೋ ವಿಡಿಯೋ ಮಾಡಿದ್ರೆ ಆಯ್ತು ಅಂಥೇಳಿ ಮಾಡಿದೆ. ಅವರು ಇಲ್ಲಿ ಬೋರ್ಡ್ ಮೇಲೆ ಬರ್ದಿದ್ದಾರೆ ನೋಡ್ರಿ, ಯುಗಾದಿ ನಂತರ ಯುಗಾದಿ ದಿನವೇ ದೇವಿನ ಇದು ಗರ್ಭಗುಡಿನ ಓಪನ್ ಮಾಡ್ತಾರಂತಂದು ಇತ್ತು. ಸೊ ಇದು ನೋಡ್ರಿ, ಫುಲ್ ಎಲ್ಲ ಬೆಳ್ಳಿದು ಎಷ್ಟು ಚಂದ ಐತಿ, ಫುಲ್ ಡಿಸೈನ್ ಅಂತೂ ಮಸ್ತ್ ಐತಿ. ಇದು ಈ ಗರ್ಭಗುಡಿದ ಬಾಗಿಲ ಭಾರಿ ಚಂದ ಐತಿ.
ಇಲ್ಲೇ ಇಡು, ಯಾರಿಗಾರ ಕೊಡು. ಹ್ಞೂ
ಅದು ಏನೂ ಇಲ್ಲ ಅಂತ ಬಿಡು, ಯಾಕೆ ಇದು ಮಾಡ್ತೀರಿ?
ಏನು
ಏನು ತಗೊಳಂಗಿಲ್ಲ ಅಂತ ಅವ್ರು. ದೇವಿ ಇರಂಗಿಲ್ಲ ಅಂತ, ಮುಟ್ಟಂಗಿಲ್ಲ
ಅಲ್ಲಿರ್ತಾಳೆ, ಅಲ್ಲಿ ಹೊರಗಿರ್ತಾಳೆ ಈಗ ಆಕಿ. ಹೌದು, ಹೇಳಿದ್ಲ ನೋಡಿ ನಂಗೆ ಸರಿ ಅರ್ಪಿತಾ.
ದೇವಿ. ಒಟ್ಟ ಈಗ ಏನು ತಗೋಬೇಡ ಅಂತ.
ಮತ್ತೆ ಏನ್ ಜಾತ್ರೆ ಇದ್ದಾಗಂತೂ ಬಾಗ್ಲ ತೆಗಿಯೋದಿಲ್ಲ.
ಜಾತ್ರೆ ಮುಗ್ದೈತಿ.
ಇಲ್ಲ, ಆಕೆ ಅಂದಿದ್ಲಲ್ಲ ಮತ್ತೆ 20 ಡೇಸ್ ಇರ್ತೈತೆ ಅಂತ.
ಮುಗಿದೈತಲ್ಲ.
ಸಿರ್ಸಿಯಿಂದ ಸೀದಾ ನಾವು ಜೋಗಕ್ಕೆ ಬಂದ್ವಿ. ಜೋಗದೊಳಗೆ ಅಷ್ಟೊಂದೇ ನೀರು ಇರಲಿಲ್ಲ, ಬಟ್ ಇದ್ದು ನೀರಿದ್ದು ನೋಡುವಂಗಿತ್ತು. ಬಟ್ ಆ ಮಳೆಗಾಲದೊಳಗೆ ಏನು ನೀರು ಹರಿತಾವಲ್ಲ ಆ ಟೈಪ್ ಏನಿರಲಿಲ್ಲ. ಸೊ ಇಲ್ಲಿ ಬಂದು ಇಲ್ಲೊಂದಿಷ್ಟು ಫೋಟೋಶೂಟ್ ಅದೆಲ್ಲ ಮಾಡಿಕೊಂಡು ಇದನ್ನು ಮಾಡಿದ್ವಿ. ಇಲ್ಲಿ ನಮ್ಮ ಸಿಂಬ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ. ಅವ್ನು ಎಷ್ಟು ಎಂಜಾಯ್ ಮಾಡಿದ ಅಂದ್ರೆ ನಾವು ಬಿಟ್ಟು ಬರೋಕ್ಕೆ ಒಲ್ಲನಾಗತ್ತಿದ್ದ. ಹಠ ಅಂದ್ರೆ ಹಠ ಒಂದು. ಇಲ್ಲೊಂದಿಷ್ಟು ಫೋಟೋ ತೊಗೊಂಡ್ವಿ, ಅವನ್ನೆಲ್ಲ ಶೇರ್ ಮಾಡೀನಿ ನೋಡಿರಿ.
ಜೋಗದಿಂದ ಸೀದಾ ನಾವು ವಡನಬೈಲು ಶ್ರೀ ಪದ್ಮಾವತಿ ಬಳೆ ಪದ್ಮಾವತಿ ದೇವಿ ದೇವಸ್ಥಾನಕ್ಕೆ ಬಂದ್ವಿ. ಸೊ ಇದ್ರದ್ದೇ ಸಪ್ರೇಟ್ ವಿಡಿಯೋ ಮಾಡಿ ಹಾಕೀನಿ, ಅದನ್ನು ನೋಡಿರಿ. ಈ ದೇವಿ ಮಹಿಮೆ ಸಿಕ್ಕಾಪಟ್ಟೆ ಐತಿ. ನಾ ಸಿಕ್ಕಾಪಟ್ಟೆ ಗೂಗಲ್ ಸರ್ಚ್ ಮಾಡಿ ಯೂಟ್ಯೂಬ್ನ್ಯಾಗೂ ಈ ದೇವಿ ಬಗ್ಗೆ ಸಿಕ್ಕಾಪಟ್ಟೆ ಹೇಳ್ಯಾರ. ಸೊ ಅದೆಲ್ಲ ನೋಡಿಬಿಟ್ರೆ ನಿಜ ಅನ್ನಿಸ್ತೈತಿ. ಆ್ಯಕ್ಚುಲಿ ನಮ್ಮ ಅಕ್ಕಗೂ ಇದು ಖರೆ ಆಗೈತಿ. ಅಂದ್ರೆ ಯಾವುದೋ ಒಂದು ಸಮ್ ರೀಸನ್ ಸಲುವಾಗಿ ನಾನು ಆಕಿ ಒಂದಿಷ್ಟು ದಿನ ಮಾತು ಬಿಟ್ಟಿದ್ವಿ, ಮಾತಾಡ್ತಿರ್ಲಿಲ್ಲ. ಸೊ ಆಕಿ ದೇವಿ ಹತ್ರ ಕೇಳ್ಕೊಂಡಿದ್ಲಂತ. ಸೊ ನಾನು ನನ್ನ ತಂಗಿ ಮೊದಲಿನ ಥರ ಮಾತಾಡಿದ್ರೆ ನಿನಗೆ ಆಕಿನ ಕರ್ಕೊಂಡು ಬಂದೇ ನಿನ್ನ ದರ್ಶನ ಮಾಡಿಸ್ತೀನಿ ಅಂತಂದು ಅಂದ್ಕೊಂಡಿದ್ಲಂತ. ಸೊ ಅದೇ ಥರ ಆಯ್ತು. ಆಕೆ ಕೇಳ್ಕೊಂಡು ಹೋಗಿ ಒಂದೇ ತಿಂಗಳಿಗೆ ನಾನು ಆಕೆ ಮಾತಾಡಿದ್ವಿ ಅಂತಂದು ಆಕೆ ಭಾಳ ಹೇಳ್ತಾಳೆ. ಆ್ಯಂಡ್ ಆಕೆ ನನಗೆ ಕರ್ಕೊಂಡು ಬರೋಷ್ಟೊತ್ತು ಕರ್ಕೊಂಡು ಬಂದ್ಲೆ. ನಾನು ಏನೋ ಒಂದು ಅಂದ್ಕೊಂಡೆ ದೇವ್ರ ಹತ್ರ, ದೇವಿಗೇನೋ ಕೇಳ್ಕೊಂಡೆ. ಕೇಳ್ಕೊಂಡ ತಕ್ಷಣವೇ ದೇವಿ ಅಮ್ಮನವರು ಬಲಗಡೆ ಹೂವು ಕೆಳಗೆ ಬಿದ್ದುಬಿಡ್ತು. ಸೊ ಅವ್ರು ಅರ್ಚಕರು ಕರೆದು ಏನು ಬೇಡ್ಕೊಂಡಮ್ಮ ಹೇಳು ಅಂದ್ರೆ, ಸೊ ಹೇಳಿದೆ. ಹೇಳಿದ ತಕ್ಷಣ ಇಲ್ಲ ಆಗ್ತೈತಿ ಅಂತಂದು ಹೇಳಿದ್ರು ಅವರು. ಎಲ್ಲ ಅಮ್ಮನವ್ರ ಕೃಪೆ ಆಗೇ ಆಗ್ತೈತಿ, ಒಳ್ಳೆ ಮನ್ಸಿಂದ ಬೇಡ್ಕೊಂಡವ್ರಿಗೆಲ್ಲ ಆಗೈತಿ ಅಂತಂದು ಅವರು ಹೇಳಿದ್ರು. ಕಣ್ಮುಂದೆ ನಾನು ನೋಡಿದ್ನಲ್ಲ, ನಮ್ಮ ಅಕ್ಕಂದೇ ನೋಡಿದೆ ನಾನು. ಸೊ ಆಕೆ ಏನು ಅಂದ್ಕೊಂಡಿದ್ಲು, ಅಂದ್ಕೊಂಡು ಒಂದೇ ತಿಂಗಳಿಗೇ ನಾನು ಆಕಿನ ಜೊತೆ ಮಾತಾಡೀನಂತ ಹೇಳಿದ್ಲು ಆಕಿ ಅಕ್ಕ. ಸೊ ಇದಕ್ಕಿನ್ನ ಜಾಸ್ತಿ ಏನು ಬೇಕು?
ನಡಿ ಸೋನು.
ಬೇರೆದವ್ರದ್ದೆಲ್ಲ ಕೇಳೋಕಿನ್ನ ನಮ್ಮದೇ ನಮ್ಮ ಮನೆಯೊಳಗೇ ಇದು ನಡೀತಲ್ಲ ಅಮ್ಮನವ್ರ ಪವಾಡ. ಸೊ ಯಾರ್ಯಾರೋ ಎಷ್ಟೆಷ್ಟೋ ಜನ ನಾವೆಲ್ಲ ಬೇರೆ ಆಗಿದ್ದಕ್ಕೆ ಎಷ್ಟೆಷ್ಟೋ ಜನ ಖುಷಿ ಪಟ್ಟಿದ್ರು. ಸೊ ಅವರಿಗೆಲ್ಲ ಇದೊಂದು ಉತ್ತರ ಅಂತ ಹೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾರ ಮನೆಯೊಳಗೆ ಇರಂಗಿಲ್ಲ ಜಗಳ, ಎಲ್ಲರ ಮನೆಯೊಳಗೂ ಇರೋದೇ. ಎಸ್ಪೆಷಲಿ ಅಕ್ಕ ತಂಗಿಯರ ಜಗಳ ಅದು ಎಲ್ಲರ ಮನೆಯೊಳಗೆ ಎಂತ ಎಷ್ಟೇ ಜಗಳ ಇದ್ರೂ ಎಂಡ್ ಆಫ್ the day ಅಕ್ಕ ತಂಗಿಯರು ಯಾವಾಗಾದರೂ ಒಂದೇ. ಈ ವಡನಬೈಲು ಬಳೆ ಪದ್ಮಾವತಿ ದೇವಿಗೆ ಬಳೆ ಹರಕೆ ಕಟ್ಕೋಬೇಕಂತ.
ನಡಿ.
ಹರಕೆ ತೀರಾದ್ಮೇಲೆ ಬಳೆನ ತಂದು ದೇವಿಗೆ ಕೊಡ್ಬೇಕು. ಸೊ ಇಲ್ಲಿ ಇದು ಸ್ಪೆಷಲ್ ಬಳೆ ಪದ್ಮಾವತಿ ದೇವಿದು ಹಸಿರು ಬಳೆನ ಗಾಜಿನ ಬಳೆನೇ ಕೊಡ್ತಾರೆ. ಆ್ಯಂಡ್ ಎಷ್ಟು ಜನ ಇಲ್ಲಿ ದೇವಿಗೆ ಹರಕೆ ಕಟ್ಕೊಳಕ್ಕೆ ಬರ್ತಾರಲ್ಲ, ಅಷ್ಟೇ ಜನನೂ ಹರಕೆ ತೀರ್ಸೋಕ್ಕೂ ಬರ್ತಾರಂತ. ಸೊ ಈಗ ನಾವು ಬಂದಿರೋದು ನಮ್ಮ ಅಕ್ಕ ಹರಕೆ ತೀರ್ಸಕ್ಕಂತ ಬಂದಂಗಾಯ್ತು. ಅಂದ್ರೆ ಆಕಿ ನನಗೆ ಕರ್ಕೊಂಡು ಬರ್ತೀನಿ ಅಂತಂದು ಕೇಳ್ಕೊಂಡಿದ್ಲು. ನಾನು ಇದೇ ಫಸ್ಟ್ ಟೈಮ್ ಈ ದೇವ್ರ ಗುಡಿ ನೋಡಿದ್ದು.
ಏನೂ ಆಗುದಿಲ್ಲಪ್ಪು.
ಇಷ್ಟು ವಂಡ್ರ್ ಅನ್ನಿಸ್ತಲ್ಲ ನಂಗೆ ಆ್ಯಕ್ಚುಲಿ ಆಕಿ ಹೇಳಿದ್ದು. ಆಕೆ ಕೇಳ್ಕೊಂಡು ಒಂದೇ ತಿಂಗಳಿಗೇ ನಾನು ಆಕೆ ಮಾತಾಡಿದ್ವಿ. ಅದು ಆಕಿಗೆ ಭಾರಿ ಖುಷಿ. ಸೊ ಅದನ್ನೇ ದೇವ್ರ ಹತ್ರ ಕೇಳ್ಕೊಂಡು ಹೋಗಿದ್ಲಂತ, ನಾವಿಬ್ಬರು ನಂಗೆ ಮೊದಲಿನ ಥರ ಮಾತಾಡುವಂಗಾದ್ರೆ ನಿನಗೆ ಆಕಿನ ಕರ್ಕೊಂಡು ಬಂದೇ ದರ್ಶನ ಮಾಡಿಸ್ತೀನಿ ಅಂತೇಳಿ. ಸೊ ಅದೇ ಥರ ಈಗ ಆಯ್ತು. ಕೇಳ್ಕೊಂಡ ಪ್ರಕಾರನೇ ಆಕೆ ನನಗೆ ಕರ್ಕೊಂಡು ಹೋಗಿ ದೇವಿ ದೇವರ ದರ್ಶನನ ಮಾಡಿಸಿದ್ಲು. ಈಗ ನೋಡಿರಿ, ಲಾಸ್ಟ್ ಒಳಗೆ ನಿಮಗೆ ಕಾಣಿಸ್ಬೋದು, ಅದು ಸ್ವಲ್ಪ ಸ್ಲೋ ಮೋಷನ್ನಾಗ ಮಾಡಿ ನೋಡಿದ್ರೆ ಕಾಣಿಸ್ತೈತಿ. ಸೊ ನಾ ಈಗ ದೇವ್ರ ಗುಡಿ ಒಳಗೆ ಹೋಗಿ ದೇವ್ರಿಗೆ ಏನೋ ಅಂದ್ಕೊಂಡೆ, ತಕ್ಷಣವೇ ಬಲ್ಕಿನ ಸೈಡಿಂದ ಬಿಳಿ ಹೂವು ಬಿದ್ದುಬಿಡ್ತು. ಅದು ಕುಂಕುಮದ ಮೇಲೆ ಬಿತ್ತಂತ ಅರ್ಚಕರು ಭಾರಿ ಇದನ್ನು ಮಾಡಿದ್ರು. ಸೊ ಕರೆದು ಈಗ ನೋಡ್ರಿ, ಇಲ್ಲೇ ನೋಡ್ರಿ, ಅದು ಅಷ್ಟೊಂದು ಸ್ವಲ್ಪ ಝೂಮ್ ಮಾಡಿ ನೋಡಿದ್ರೆ ಕಾಣಿಸ್ತೈತಿ ನಿಮಗೆ ಬಿದ್ದಿರೋದು.
ನಂಗೆ ಇಷ್ಟು ಖುಷಿ ಆಯ್ತಲ್ಲ, ಸಿಕ್ಕಾಪಟ್ಟೆ ಎಮೋಷ್ನಲ್ ಆದೆ ನಾನು. ಸೊ ಇಂಥ ಪರಿ ಎಮೋಷ್ನಲ್ ನಾನು ಯಾವಾಗೂ ಆಗಿದ್ದಿಲ್ಲ. ಕೇಳ್ಕೊಂಡ ತಕ್ಷಣ ದೇವಿ ಏನೋ ಒಂದು ಗ್ರೀನ್ ಸಿಗ್ನಲ್ ಕೊಟ್ಟಂಗೆ ಆಯ್ತು ನಂಗೆ. ಆಗ್ತೈತಿ ನನ್ನ ಕೆಲಸನೂ, ಅಂದ್ಕೊಂಡಿದ್ದೆಲ್ಲ ಆಗ್ತೈತಿ ಅನ್ನೋದೊಂದು ಕಾನ್ಫಿಡೆಂಟ್ ಬಂತು ನನಗೆ. So thank you so much. ಆದ್ರೆ ನಾನು ದೇವಿಗೆ ಹರಕೆ ಕಟ್ಟಕ್ಕೆ ಬರ್ತೀನಿ. ಆವಾಗ ಇನ್ನೊಂದು ಸತಿ ದೇವಿ ಬಗ್ಗೆನ ಪೂರ್ತಿಯಾಗಿ ಎಲ್ಲನೂ ವಿಡಿಯೋ ಮಾಡಿ ನಿಮಗೆ ಶೇರ್ ಮಾಡ್ತೀನಂತ. ಇದು ಬಳೆ ಪದ್ಮಾವತಿದ ಮೂಲ ಸ್ಥಾನ. ಇಲ್ಲೇ ದೇವಿ ಅದಾಳ. ಇಲ್ಲಿ ಹುತ್ತ ಬೆಳ್ಯಾಕತ್ತೈತೆ ಅಂತ ಹೇಳಿ ದೇವಿನ ಇನ್ನೊಂದು ಹೊಸ ದೇವಸ್ಥಾನ ಕಟ್ಟಿಸಿ ಅಲ್ಲಿನ ಸ್ಥಾಪನೆ ಮಾಡಿದ್ದಾರೆ. ಸೊ ಇಲ್ಲೇ ದರ್ಶನಕ್ಕೆ ಬಂದವ್ರಿಗೆಲ್ಲ ಎರಡೆರಡು ಬಳೆನ ಕೊಟ್ಟು ಕಳಿಸ್ತಾರೆ. ಆ ಬಳೆನ ನಾವು ಪೂಜೆ ಮಾಡ್ಬೇಕಂತ. ಬಳೆ ಏನಾದರೂ ಒಡೆದ್ರೆ ಅದನ್ನು ನದಿಗೆ ಹಾಕ್ಬೇಕಂತಂದು ಹೇಳಿದರು. ಸೊ ಈ ದೇವಿ ಮಹಿಮೆ ಸಿಕ್ಕಾಪಟ್ಟೆ ಐತಿ. ನೀವು ಒಂದು ಸತಿ ಹೋಗ್ರಿ, ನಾ ಫುಲ್ ರೆಕಮೆಂಡ್ ಮಾಡ್ತೀನಿ ಈ ದೇವಿಗೆ. ಕಣ್ಮುಂದೆ ನಡೀತಲ್ಲ. ಸೊ ವಡನಬೈಲು ಪದ್ಮಾವತಿ ದೇವಿ ದರ್ಶನ ಆದ ತಕ್ಷಣ ನಾವು ಬಂದಿರೋದು ಕೊಲ್ಲೂರು ಶ್ರೀ ಮೂಕಾಂಬಿಕಾ ದೇವಿಗೆ. ಸೊ ಇಲ್ಲಿ ದರ್ಶನ ನಾವು ಬರೋಷ್ಟೊತ್ತಿಗೆ ಟೈಮ್ ಭಾಳ ಆಗಿತ್ತು, ಮೋಸ್ಟ್ಲಿ 9, 9:30 ಆಗಿತ್ತು. ಸೊ ಅಲ್ಲಿ ದೇವಿದ ಜಾತ್ರೆ ಏನೋ ಸ್ಟಾರ್ಟ್ ಆದಂಗಿತ್ತು, ನಮ್ಗಷ್ಟು ಸರಿಯಾಗಿ ಗೊತ್ತಾಗಲಿಲ್ಲ. ಸೊ ಹಾಗಾಗಿ ನಾವೇನು ಮಾಡಿದ್ವಿ, ಬೇಡ ಮುಂಜಾನೆನೇ ದರ್ಶನ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳಿ ಎಲ್ಲರೂ ಟಯರ್ಡ್ ಆಗಿತ್ತು. ಸೊ ಒಂದೇ ದಿನಕ್ಕೆ ಇಷ್ಟೆಲ್ಲ ಬೇಡ ಅಂತ ಹೇಳಿ ರೂಮ್ ಮಾಡಿದ್ವಿ. ಅಲ್ಲಿನೂ ರೂಮ್ ಸಿಕ್ಕೋದು ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಫೈನಲಿ ಒಂದು ರೂಮ್ ಸಿಕ್ತು. ಇದು ನಾವು ಸ್ಟೇ ಮಾಡಿರುವಂಥ ಹೋಟೆಲ್. ಸೊ ಇಲ್ಲಿಂದ ನಾವು ದೇವಿ ದರ್ಶನ, ದೇವಿದು ಕೊಲ್ಲೂರು ಶ್ರೀ ಮೂಕಾಂಬಿಕೆ ದೇವಿದು ಜಾತ್ರಾ ಮಹೋತ್ಸವ ಇತ್ತು. ಸೊ ಅವರು ನಮ್ಗೆ ಹೋಟೆಲ್ನವ್ರು ಏನು ಹೇಳಿದ್ರು, ನೀವು ಬೆಳಗ್ಗೆ ಜಲ್ದಿ ಹೋದರೆ ನಿಮಗೆ ದರ್ಶನ ಆಗ್ತೈತಿ, ಇಲ್ಲಾಂದ್ರೆ ದರ್ಶನ ಆಗೋದು ಕಷ್ಟ ಆಗ್ತೈತಿ ಅಂತಂದ್ರು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಭಾಳ ಲೆಂದಿ ಆಗ್ತೈತಿ ವಿಡಿಯೋ, ಅಂದರೆ 4 ದಿನದ ಟ್ರಿಪ್ ಅಲ್ಲ, ಸೊ ಒಂದೇ ವಿಡಿಯೋ ಒಳಗೆ ಹಾಕೋಕ್ಕಾಗಿಲ್ಲ. ಸೊ ನೆಕ್ಸ್ಟ್ ವಿಡಿಯೋ ಒಳಗೆ ಕೊಲ್ಲೂರು ಮೂಕಾಂಬಿಕೆದ ಇಂದ್ರ ಹಿಡ್ಕೊಂಡು ಅಲ್ಲಿ ನೆಕ್ಸ್ಟ್ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.